ಕಳೆದ ಬಾರಿ ನಡೆದಂತಹ ಸಿವಿಲ್ ಪೊಲೀಸ್ ಹನ್ನೊಂದು ನೂರ ಮೂವತ್ತೇಳು ಹುದ್ದೆಗಳದು ಮತ್ತು ಡಿ ಆರ್ ಮೂರು ಸಾವಿರದ ಅರವತ್ತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಎಷ್ಟೆಷ್ಟು ಅಂಕಗಳನ್ನ ಪಡೆದಿದ್ರು ಅಂದ್ರೆ, ಈಗ ತೊಂಬತ್ತು ಮತ್ತು ನೂರು ಅಂಕಗಳ ನಡುವೆ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದರು, ಮತ್ತು ಎಂಬತ್ತು ಮತ್ತು ತೊಂಬತ್ತರ ನಡುವೆ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದರು, ಮತ್ತು ಎಪ್ಪತ್ತು ಮತ್ತು ಎಂಬತ್ತು, ಅದೇ ರೀತಿಯಾಗಿ ಅರವತ್ತು ಮತ್ತು ಎಪ್ಪತ್ತು, ಈ ರೀತಿಯಾಗಿ ಎಲ್ಲವೂ ಇರ್ತೈತಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಈಗ ಸಿ ಪಿ ಸಿ ಹನ್ನೊಂದು ನೂರ ಮೂವತ್ತೇಳು ಹುದ್ದೆಗಳಿಗೆ ಸಂಬಂಧಿಸಿದಂತೆ ತೊಂಬತ್ತು ಮತ್ತು ನೂರು ಅಂಕಗಳ ನಡುವೆ ಇಲ್ಲಿ ನೋಡ್ಬೋದು, ತೊಂಬತ್ತು ಮತ್ತು ನೂರು ಅಂಕಗಳ ನಡುವೆ ಯಾರೂ ಕೂಡ ಅಂಕಗಳನ್ನು ಗಳಿಸಿರುವುದಿಲ್ಲ. ಮತ್ತು ಅದೇ ರೀತಿಯಾಗಿ ಎಂಬತ್ತು ಮತ್ತು ತೊಂಬತ್ತು ಅಂಕಗಳ ನಡುವೆ ಐವತ್ತೆಂಟು ಮಂದಿ ಸೆಲೆಕ್ಟ್ ಆಗಿರ್ತಾರೆ, ಅಂದ್ರೆ ಅಂಕಗಳನ್ನು ತೆಗೆದುಕೊಂಡಿರ್ತಾರೆ. ಎಂಬತ್ತು ಮತ್ತು ತೊಂಬತ್ತು ಅಂಕಗಳ ನಡುವೆ ಐವತ್ತೆಂಟು ಮಂದಿ ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಅದೇ ರೀತಿಯಾಗಿ ಎಪ್ಪತ್ತು ಮತ್ತು ಎಂಬತ್ತು ಅಂಕಗಳ ನಡುವೆ ಇಲ್ಲಿ ನೋಡ್ಬೋದು, ಎಪ್ಪತ್ತು ಮತ್ತು ಎಂಬತ್ತು ಅಂಕಗಳ ನಡುವೆ ಹನ್ನೆರಡು ನೂರ ಅರವತ್ತೈದು ಮಂದಿ ತೆಗೆದುಕೊಂಡವರಿದ್ದಿರ್ತಾರೆ. ಅದೇ ರೀತಿಯಾಗಿ ಅರವತ್ತು ಮತ್ತು ಎಪ್ಪತ್ತು ಅಂಕಗಳ ನಡುವೆ ಏಳು ಸಾವಿರದ ಎಪ್ಪತ್ನಾಲ್ಕು ಅಭ್ಯರ್ಥಿಗಳು ತಮ್ಮ ಅಂಕಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ, ಅಲ್ಲಿ ಹೋಗಿ ನೋಡ್ಕೋಬೋದು. ಮತ್ತು ಅದೇ ರೀತಿಯಾಗಿ ಐವತ್ತು ಮತ್ತು ಅರವತ್ತು ಅಂಕಗಳ ನಡುವೆ ಹದಿನೈದು ಸಾವಿರದ ನಾಲ್ಕುನೂರ ನಲವತ್ತೈದು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ನಲವತ್ತು ಮತ್ತು ಐವತ್ತು ಅಂಕಗಳ ನಡುವೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಸಾರಿ ಇಪ್ಪತ್ತೆರಡು ಸಾವಿರದ ಒಂದು ನೂರ ಐವತ್ತೊಂದು ಅಭ್ಯರ್ಥಿಗಳು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಮೂವತ್ತು ಮತ್ತು ನಲವತ್ತು ಅಂಕಗಳ ನಡುವೆ ಇಪ್ಪತ್ತೈದು ಸಾವಿರದ ಒಂದು ನೂರ ನಲವತ್ತೈದು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಇಪ್ಪತ್ತು ಮತ್ತು ಮೂವತ್ತು ಅಂಕಗಳ ನಡುವೆ ಇಪ್ಪತ್ತೆಂಟು ಸಾವಿರದ ಒಂದು ನೂರ ಎಂಟು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ. ಮತ್ತು ಹತ್ತು ಮತ್ತು ಇಪ್ಪತ್ತು ಅಂಕಗಳ ನಡುವೆ ಇಪ್ಪತ್ತ್ಮೂರು ಸಾವಿರದ ಐದುನೂರ ಐವತ್ತೆರಡು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಜೀರೋ ಮತ್ತು ಹತ್ತರ ನಡುವೆ ಏಳು ಸಾವಿರದ ಒಂದು ನೂರ ಅರವತ್ತೆಂಟು ಅಭ್ಯರ್ಥಿಗಳು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಲೆಸ್ ದ್ಯಾನ್ ಜೀರೋ ಎರಡು ನೂರ ಅಭ್ಯರ್ಥಿಗಳು ಈ ರೀತಿಯಾಗಿ ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ ಇದಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಸಿ ಪಿ ಸಿ ಹನ್ನೊಂದು ನೂರ ಮೂವತ್ತೇಳು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿ ಪಿ ಸಿ ಹನ್ನೊಂದು ನೂರ ಮೂವತ್ತೇಳು ಹುದ್ದೆಗಳಿಗೆ ಸಂಬಂಧಿಸಿದಾತು. ಮತ್ತು ಡಿ ಆರ್ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಡ್ತಾ ಹೋದಾದರೆ ಇದರಲ್ಲಿ ನೋಡ್ಬೋದು, ತೊಂಬತ್ತು ಮತ್ತು ನೂರು ಅಂಕಗಳ ನಡುವೆ ಮೂವತ್ತೆಂಟು ಅಭ್ಯರ್ಥಿಗಳು ತೆಗೆದುಕೊಂಡವರಿದ್ದಿರ್ತಾರೆ. ಎಂಬತ್ತು ಮತ್ತು ತೊಂಬತ್ತು ಅಂಕಗಳ ನಡುವೆ ಹದಿನೇಳು ನೂರ ಅರವತ್ತೇಳು ಇಲ್ಲಿ ನೋಡ್ಬೋದು, ಹದಿನೇಳು ನೂರ ಅರವತ್ತೇಳು ಮಂದಿ ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಎಪ್ಪತ್ತು ಮತ್ತು ಎಂಬತ್ತು ಅಂಕಗಳ ನಡುವೆ ಎಂಟು ಸಾವಿರದ ಐದುನೂರ ಎಂಬತ್ತೇಳು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಅರವತ್ತು ಮತ್ತು ಎಪ್ಪತ್ತು ಅಂಕಗಳ ನಡುವೆ ಹದಿನಾರು ಸಾವಿರದ ಮೂರುನೂರ ನಲವತ್ತ್ಮೂರು ಅಭ್ಯರ್ಥಿಗಳು ಮತ್ತು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ. ಮತ್ತು ಐವತ್ತು ಮತ್ತು ಅರವತ್ತು ಅಂಕಗಳ ನಡುವೆ ಹತ್ತೊಂಬತ್ತು ಸಾವಿರದ ಮೂರುನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ತಮ್ಮ ಅಂಕಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ನಲವತ್ತು ಮತ್ತು ಐವತ್ತು ಅಂಕಗಳ ನಡುವೆ ಇಪ್ಪತ್ತೆರಡು ಸಾವಿರದ ಮೂರುನೂರ ನಲವತ್ತೈದು ಅಭ್ಯರ್ಥಿಗಳು ನಲವತ್ತು ಮತ್ತು ಐವತ್ತರ ಅಂಕಗಳ ನಡುವೆ ಇದ್ದಿರ್ತಾರೆ, ತೆಗೆದುಕೊಂಡವರು ಇದ್ದಿರ್ತಾರೆ.
ಮೂವತ್ತು ಮತ್ತು ನಲವತ್ತು ಅಂಕಗಳ ನಡುವೆ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ನಲವತ್ತೆರಡು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಇಪ್ಪತ್ತು ಮೂವತ್ತು ಮೂವತ್ತು ಅಂಕಗಳ ನಡುವೆ ಮೂವತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಹತ್ತು ಮತ್ತು ಇಪ್ಪತ್ತು ಅಂಕಗಳ ನಡುವೆ ಮೂವತ್ತಾರು ಸಾವಿರದ ಎಂಟುನೂರ ಮೂವತ್ತೆಂಟು ಅಭ್ಯರ್ಥಿಗಳು ತೆಗೆದುಕೊಂಡವರಿದ್ದಿರ್ತಾರೆ. ಮತ್ತು ಹತ್ತು ಅಂಕಗಳ ನಡುವೆ ಹದಿನೈದು ಸಾವಿರದ ಆರುನೂರ ನಲವತ್ತು ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ. ಲೆಸ್ ದೆನ್ ಜೀರೋ ಅಂದರೆ ಒಂದು ಸಾವಿರದ ನಾಲ್ಕುನೂರ ಅಭ್ಯರ್ಥಿಗಳು ತೆಗೆದುಕೊಂಡವರಿದ್ದಿರ್ತಾರೆ. ಈ ರೀತಿಯಾಗಿ ಡಿ ಆರ್ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಷ್ಟಿಷ್ಟು ಅಂಕಗಳ ನಡುವೆ ಇಷ್ಟು ಅಭ್ಯರ್ಥಿಗಳು ಸೆಲೆಕ್ಟ್ ಆದವರ ರೇಂಜ ಮತ್ತು ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಇದ್ದಿರ್ತೈತಿ. ಸ್ನೇಹಿತರೆ, ಈ ಪಿ ಡಿ ಎಫ್ ನಾವು ಏನು ನೋಡ್ಕೋತಿದ್ರೆ ಅಂದ್ರೆ ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಅದರಲ್ಲಿ ಎಲ್ಲವೂ ಕೂಡ ಅಪ್ಡೇಟ್ ನಡ್ತಾ ಇರ್ತನು, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೋದು. ಮೂವತ್ತಾರು ಸಾವಿರದ ಎಂಟುನೂರ ಮೂವತ್ತೆಂಟು ಅಭ್ಯರ್ಥಿಗಳು ಹತ್ತು ಮತ್ತು ಇಪ್ಪತ್ತು ಅಂಕಗಳ ನಡುವೆ ಮಾತ್ರ ಇದ್ದಿರ್ತಾರೆ. ಅಂದ್ರೆ ಹತ್ತು ಅಂಕಗಳನ್ನ ತೆಗೆದುಕೊಂಡಿರ್ತಾರೆ, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ರೀತಿಯಾಗಿ ಹತ್ತು ಮತ್ತು ಇಪ್ಪತ್ತು ಅಂಕಗಳ ನಡುವೆ ಮೂವತ್ತಾರು ಸಾವಿರದ ಎಂಟುನೂರ ಮೂವತ್ತೆಂಟು ಅಭ್ಯರ್ಥಿಗಳು ಇಷ್ಟು ಅಂಕಗಳ ನಡುವೆ ಮಾತ್ರ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ. ಮತ್ತು ಇಪ್ಪತ್ತು ಮತ್ತು ಮೂವತ್ತು ಅಂಕಗಳ ನಡುವೆ ಇಲ್ಲಿ ನೋಡ್ಬೋದು, ಆಗಲೇ ತಿಳಿಸಿಕೊಂಡಂತೆ ಮೂವತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಅಭ್ಯರ್ಥಿಗಳು ಕೇವಲ ಇಪ್ಪತ್ತು ಮತ್ತು ಮೂವತ್ತು ಅಂಕಗಳ ನಡುವೆ ಮಾತ್ರ ಇದ್ದಿರ್ತಾರೆ. ಅಂದರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ರೀತಿಯಾಗಿ ಮೂವತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಅಭ್ಯರ್ಥಿಗಳು ಇದ್ದಿರ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, ಹೈಯೆಸ್ಟ್ ಅಂದ್ರೆ ತೊಂಬತ್ತು ಮತ್ತು ನೂರು ಅಂಕಗಳ ನಡುವೆ ಮೂವತ್ತೆಂಟು ಅಭ್ಯರ್ಥಿಗಳು ಮಾರ್ಕ್ಸ್ಗಳನ್ನು ತೆಗೆದುಕೊಂಡವರು ಇದ್ದಿರ್ತಾರೆ. ಮತ್ತು ಎಂಬತ್ತು ಮತ್ತು ತೊಂಬತ್ತು ಅಂಕಗಳ ನಡುವೆ ಹದಿನೇಳು ನೂರ ಅರವತ್ತೇಳು ಮಂದಿ ತಮ್ಮ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿರ್ತಾರೆ. ಮತ್ತು ಲೆಸ್ ದೆನ್ ಜೀರೋ ಒಂದು ಮಾರ್ಕ್ಸ್ ತೆಗೆದುಕೊಂಡಿರುವುದಿಲ್ಲ ಅಂಥವ್ರ ಸಂಖ್ಯೆ ನೋಡ್ಬೋದು ರೀ. ಒಂದು ಸಾವಿರದ ನಾಲ್ಕುನೂ ಸಾರಿ ಒಂದು ಸಾವಿರದ ನಾಲ್ಕು ಅಭ್ಯರ್ಥಿಗಳು ಕೇವಲ ಒಂದು ಅಂಕಗಳನ್ನು ಕೂಡ ತೆಗೆದುಕೊಂಡಿರುವುದಿಲ್ಲ ಅಂಥವ್ರ ಸಂಖ್ಯೆ ನೋಡ್ಬೋದು. ಇಲ್ಲಿ ಒಂದು ಸಾವಿರದ ನಾಲ್ಕುನೂರ ಅಭ್ಯರ್ಥಿಗಳು ಕೇವಲ ಒಂದು ಅಂಕಗಳನ್ನು ತೆಗೆದುಕೊಂಡಿರುವುದಿಲ್ಲ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ, ಅಲ್ಲಿ ಹೋಗಿ ನೀವು ಸಿವಿಲ್ ಇದು ಡಿ ಆರ್ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳು ನೋಡ್ಬೋದು. ಮತ್ತು ಎ ಪಿ ಸಿ ಹುದ್ದೆಗಳದ ಮತ್ತು ಸಿ ಪಿ ಸಿ ಹುದ್ದೆಗಳದ ಎಲ್ಲವೂ ನೋಡ್ಕೋಬೋದು ಇನ್ನೊಮ್ಮೆ ನೀವು.